ಚಾಮರಾಜನಗರ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ನನ್ನ ಮತ ನನ್ನ ಹಕ್ಕು ಎಂಬ ಮಹತ್ವ ಸಂದೇಶ ಸಾರುವ ಉದ್ದೇಶದೊಂದಿಗೆ ಚಾಮರಾಜನಗರ ಜಿಲ್ಲೆಯಿಂದ ಬೆಂಗಳೂರಿಗೆ ಹೊರಟ ಬೈಕ್ ರ್ಯಾಲಿಗೆ ಎಂಎಸ್ಐಎಲ್ ಅಧ್ಯಕ್ಷರು ಹಾಗೂ ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಚಾಲನೆಯನ್ನ ನೀಡಿದ್ರು. ನಗರದ ಜಿಲ್ಲಾಡಳಿತ ಭವನದ ಮುಂಭಾಗದಲ್ಲಿ ಜಿಲ್ಲಾಡಳಿತ, ಜಿಲ್ಲಾ ಪಂಚಾಯತ್, ಸಮಾಜ ಕಲ್ಯಾಣ ಇಲಾಖೆ, ರೋಟರಿ ಸಿಲ್ಕ್ ಸಿಟಿ ಸಹಯೋಗದಲ್ಲಿ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಪ್ರಯುಕ್ತ ಆಯೋಜಿಸಲಾಗಿದ್ದ ಕಾರ್ಯಕ್ರಮದಲ್ಲಿ ಸಾಮಾಜಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಕಾಶ್ಕರ್ ಅಕ್ಷಯ್ ಅಶೋಕ್ ನೇತೃತ್ವದಲ್ಲಿ ಬೈಕ್ ರ್ಯಾಲಿ ತಂಡಕ್ಕೆ ಶಾಸಕರಾದ ಸಿ ಪುಟ್ಟರಂಗಶೆಟ್ಟಿ ಅವರು ನಿಶಾನೆ ತೋರಿಸಿ ಶುಭ ಹಾರೈಸಿದ್ರು. ವೇದಿಕೆ ಕಾರ್ಯಕ್ರಮದ ಅಧ್ಯಕ್ಷತೆ ವಹಿಸಿದ್ದ ಸಿ ಪುಟ್ಟರಂಗಶೆಟ್ಟಿ ಅವರು ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಹಾಗೂ ಸಂವಿಧಾನ ಪೀಠಿಕೆಯ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಮಾಡಿ ಬಳಿಕ ಮಾತನಾಡಿದ ಅವರು, ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆಯ ಅಂಗವಾಗಿ ನನ್ನ ಮತ ನನ್ನ ಹಕ್ಕು ಘೋಷವಾಕ್ಯದೊಂದಿಗೆ ಬೆಂಗಳೂರಿನಲ್ಲಿ ನಡೆದ ಜಾಗೃತಿ ಮೂಡಿಸುವ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲು ಪ್ರತಿ ಜಿಲ್ಲೆಗಳಿಂದ 10 ಮಂದಿ ತಂಡವು ಹೊರಡುತ್ತಿದೆ ಎಂದು ತಿಳಿಸಿದರು. ವಿಧಾನ ಪರಿಷತ್ ಸದಸ್ಯರಾದ ಡಾಕ್ಟರ್ ಡಿ ತಿಮ್ಮಯ್ಯ ಮಾತನಾಡಿದ್ದು, ಸ್ವಾತಂತ್ರ್ಯ ಪೂರ್ವದಲ್ಲಿ ಬ್ರಿಟಿಷರ ಆಡಳಿತದ ಭಾರತದಲ್ಲಿ ಯಾವುದೇ ಮೂಲ ಸೌಲಭ್ಯಗಳಿಲ್ಲದೆ ಜನರ ಪರಿಸ್ಥಿತಿ ಸಂಕಷ್ಟದಲ್ಲಿತ್ತು. ಸ್ವಾತಂತ್ರ್ಯ ನಂತರ ಭಾರತ ಸಾಮಾಜಿಕ, ಆರ್ಥಿಕ, ರಾಜಕೀಯ ಸಮಾನತೆ ಸೇರಿದಂತೆ ಎಲ್ಲ ಕ್ಷೇತ್ರಗಳಲ್ಲಿ ಪ್ರಗತಿ ಸಾಧಿಸಿ ಅಭಿವೃದ್ಧಿಶೀಲ ರಾಷ್ಟ್ರವಾಗಿದೆ. ಇದಕ್ಕೆ ನಮ್ಮ ಸುಭದ್ರ ಪ್ರಜಾಪ್ರಭುತ್ವ ಹಾಗೂ ಶ್ರೇಷ್ಠ ಸಂವಿಧಾನವೇ ಕಾರಣ. ಸರ್ವರಿಗೂ ಸಮಬಾಳು, ಸರ್ವರಿಗೂ ಸಮಪಾಲು ನೀಡುವ ಸಂವಿಧಾನವನ್ನ ಪ್ರತಿಯೊಬ್ಬರೂ ಗೌರವಿಸಬೇಕು. ರಾಷ್ಟ್ರಕವಿ ಕುವೆಂಪು ಹೇಳಿದಂತೆ ಸರ್ವ ಜನಾಂಗದ ಶಾಂತಿಯ ತೋಟವನ್ನ ಎಲ್ಲರೂ ಸೇರಿ ಕಟ್ಟೋಣ ಎಂದು ತಿಳಿಸಿದ್ರು. ಹಾವೇರಿ ಜಲಾನಯನ ಅಚ್ಚುಕಟ್ಟು ಪ್ರದೇಶಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಪಿ ಮರಿಸ್ವಾಮಿ, ನಗರಾಭಿವೃದ್ಧಿ ಪ್ರಾಧಿಕಾರದ ಅಧ್ಯಕ್ಷ ಮಹಮ್ಮದ್ ಅಸ್ಕರ್ ಮುನ್ನಾ, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಮೋನಾರೋತ್, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಡಾಕ್ಟರ್ ಬಿಟಿ ಕವಿತಾ, ಸಾಮಾಜಿಕ ಅರಣ್ಯ ವಿಭಾಗದ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಪ್ರಕಾಶ್ಕರ್ ಅಕ್ಷಯ್ ಅಶೋಕ್, ಸಮಾಜ ಕಲ್ಯಾಣ ಇಲಾಖೆಯ ಉಪನಿರ್ದೇಶಕರಾದ ಎಚ್ಎಸ್ ಬಿಂದ್ಯಾ, ನಂಜುಂಡೇಗೌಡ ಇತರರು ಹಾಜರಿದ್ದರು. ವರದಿ ಹೊಮ್ಮನಂಜುಂಡನಾಯ್ಕ, ಚಾಮರಾಜನಗರ.
ರೀತಿಯಾದಂತಹ ಒಂದು ಪರಿಣಾಮದಿಂದ ನಾವು ಗಮನಿಸಿದ್ದೇವೆ. ಪಾಕಿಸ್ತಾನದಲ್ಲೂ ಕೂಡ ಅದೇ ಥರದ ವಾತಾವರಣ ನಾವು ನೋಡಿದ್ದೇವೆ.
ಆದರೆ ನಮ್ಮ ಭಾರತದಲ್ಲಿ ಎಲ್ಲ ಧರ್ಮದ ಎಲ್ಲ ವರ್ಗದ ಜನರಿಂದ ಕೂಡಿರ್ತಕ್ಕಂಥ ನಮ್ಮ ದೇಶ, ಈ ಸಂವಿಧಾನ ಕೇವಲ ಒಬ್ಬರ ಸೊತ್ತಲ್ಲ, ಇಡೀ ಭಾರತ ದೇಶದ ನಾಗರಿಕನ ಸೊತ್ತು ಅಂತಕ್ಕಂಥ ನಿಟ್ಟಿನಲ್ಲಿ ನಾವು ಗೌರವಿಸ್ತಾ ಇದ್ದೇವೆ. ಅದರ ಹಾದಿಯಲ್ಲಿ ನಾವು ಗೌರವಯುತವಾಗಿ ಈ ದೇಶವನ್ನು ಮುನ್ನಡೆಸಿ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ನಾವು ಕೂಡ ಅಭಿವೃದ್ಧಿ ಹೊಂದಿರತಕ್ಕಂಥ ಸಾಲಿನಲ್ಲಿ ನಾವು ಕೂಡ ಒಬ್ಬರಾಗಿ ಹೊರಹೊಮ್ಮುತ್ತಾ ಇದ್ದೇವೆ. ಆ ನಿಟ್ಟಿನಲ್ಲಿ ಇವತ್ತು ಪ್ರಜಾಪ್ರಭುತ್ವ ಈ ಒಂದು ದಿನಾಚರಣೆ, ನನ್ನ ಮತ ನನ್ನ ಹಕ್ಕು. ಇವತ್ತು ವಿದ್ಯಾರ್ಥಿಗಳು ಮತ ಚಲನೆ ಮಾಡಿಸಿದ್ರು. ನಾನು ಒಂದು ಗಮನಿಸಿದೆ, ಅಲ್ಲಿ ಪ್ರಥಮವಾಗಿ ನೀವು ಮತ ಹಾಕಿದ್ದು ನೋಟಕ್ಕೆ ಒಳಪಡುತ್ತೆ ಕೌಂಟಿಂಗ್ನಲ್ಲಿ. ಮೇಡಮ್, ನೋಟ ಅಂತಕ್ಕಂಥದ್ದು ಯಾರಿಗೂ ಕೂಡ ಮತ ಹಾಕ್ತಾ ಪಕ್ಷದಲ್ಲಿ ಅದು ನೋಟ ಅಂತಕ್ಕಂಥದ್ದು ಅಲ್ವಾ? Am I correct sir? Officers please correct me. Symbolic ಅದೇ ಒಪ್ಕೊಳ್ಳೋಣ. ಹಾಗೆ ನೀವು ಮತ ಹಾಕ್ಬೇಕಾದ್ರೆ ನೈಜವಾಗಿ ಅದು ಎಲೆಕ್ಟ್ರಾನಿಕ್ ವೋಟಿಂಗ್ ಮಿಷಿನ್ ನನ್ನ ಚುನಾವಣೆಯಲ್ಲೇ ಇಂಟ್ರೊಡ್ಯೂಸ್.
ಅಧ್ಯಕ್ಷರಾದ್ರಿಂದ ಒಂದೆರಡು ಮಾತನ್ನು ಹೇಳಬೇಕಾಗ್ತದೆ. ಬಹುಶಃ ಪ್ರಜಾಪ್ರಭುತ್ವ ಅನ್ನುವ ಪದ ಗ್ರೀಕ್ ಪದದಿಂದ ಬಂದದ್ದು. ಯಾಕಂದರೆ ಆವಾಗ ನೇರ ಪ್ರಜಾಪ್ರಭುತ್ವ ಇತ್ತು. ಹಾಗಾಗಿ ಆ ಗ್ರೀಕ್ ಪದದಿಂದ ಬಂದಂಥದ್ದೇ ಡೆಮಾಕ್ರೆಟಿಕ್, ಅದೇ ಪ್ರಜಾಪ್ರಭುತ್ವವನ್ನಾಗಿ. ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ಸುಮಾರು ಪ್ರಪಂಚದಲ್ಲಿ, ವಿಶ್ವದಲ್ಲಿ 90ರಿಂದ ಸುಮಾರು 110 ರಾಷ್ಟ್ರಗಳಲ್ಲಿ ಇದೆ. ಬೇರೆ ಬೇರೆ ರೀತಿ ನಾನು ನೇರ ಪ್ರಜಾಪ್ರಭುತ್ವ, ಕಾವಲು ಪ್ರಜಾಪ್ರಭುತ್ವ ಅಂತ. ನಮ್ಮಲ್ಲಿ ಕಾವಲು ಪ್ರಜಾಪ್ರಭುತ್ವ, ಸ್ವಿಟ್ಜರ್ಲ್ಯಾಂಡ್ನಲ್ಲಿ ನೇರ ಪ್ರಜಾಪ್ರಭುತ್ವ. ನೇರ ಅಂತಂದರೆ ಪ್ರಜೆಗಳೇ ನೇರವಾಗಿ ಅಧ್ಯಕ್ಷರನ್ನು ಚುನಾವಣೆ ಮಾಡ್ತಕ್ಕಂಥದ್ದು. ನಮ್ಮಲ್ಲಿ ಹಾಗಿಲ್ಲ. ನಾವು ಒಂದು ಹಂತಕ್ಕೆ ಆಯ್ಕೆ ಮಾಡಿದ್ಮೇಲೆ ಅವರು ಉಳಿದವ್ರನ್ನೆಲ್ಲ ಆಯ್ಕೆ ಮಾಡ್ಕೊಳ್ತಕ್ಕಂಥ ನಮ್ಗೆ ಗೊತ್ತಿದೆ. ಈಗ ಸಂವಿಧಾನ ವಿಧಾನಸಭೆಯಲ್ಲಿ ನಾವು ಶಾಸಕರನ್ನು ಆಯ್ಕೆ ಮಾಡ್ತೀವಿ, ಆಗಲ್ಲ ಅವರು ವಿಧಾನಸಭಾ ಅಧ್ಯಕ್ಷರನ್ನ ಅವ್ರನ್ನ ಆಯ್ಕೆ ಮಾಡ್ತಾರೆ. ಇದೇ ರೀತಿ ಲೋಕಸಭೆಯಲ್ಲಿ ರಾಷ್ಟ್ರಪತಿಯನ್ನು, ಉಪರಾಷ್ಟ್ರಪತಿಯನ್ನು, ಪ್ರಧಾನಮಂತ್ರಿನ ಆಯ್ಕೆ ಮಾಡ್ತಕ್ಕಂಥ ಅದು ಕೊಟ್ಟಿದೆ. ಹೀಗೆ ನೇರ ಪ್ರಜಾಪ್ರಭುತ್ವ, ಕಾವಲು ಪ್ರಜಾಪ್ರಭುತ್ವ ಏನೇ ಆಗಲಿ, ಈಗ ಪ್ರಜಾಪ್ರಭುತ್ವ ವ್ಯವಸ್ಥೆಯಲ್ಲಿ ಮಹತ್ವವಾದದ್ದು ಅಂತಂದರೆ ನನ್ನ ಓಟು ನನ್ನ ಹಕ್ಕು. ಒಂದು ಓಟು ಏನೆಲ್ಲವನ್ನು ಮಾಡುತ್ತೆ ಅನ್ನೋದನ್ನು ತಿಳಿಸ್ಕೊಟ್ಟರು ಅಂಬೇಡ್ಕರ್, ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನದಲ್ಲಿ. ಅದಕ್ಕೆ ಅದು ಹಾಗೇನೆ ಪ್ರಜಾಪ್ರಭುತ್ವದಲ್ಲಿ ಅದರದೇ ಆದ ಒಂದು ಮಹತ್ವವನ್ನು ಹೊಂದಿರತಕ್ಕಂಥ ಪ್ರಜಾಪ್ರಭುತ್ವ ರಾಷ್ಟ್ರಗಳು. ಮತ್ತು ಪ್ರಜಾಪ್ರಭುತ್ವದ ಅದು ಒಂದು ಶಕ್ತಿ. ಪ್ರಜಾಪ್ರಭುತ್ವ ಅಂದರೆ ಶಕ್ತಿ ಅಂದರೆ ಓಟು. ಹಾಗಾಗಿ ಇವತ್ತು ವಿಶ್ವದಲ್ಲಿ ಏನು ನಾನು ಹೇಳಿದ 110 ರಾಷ್ಟ್ರಗಳಲ್ಲಿ ಇವತ್ತು ಈ ಒಂದು ಪ್ರಜಾಪ್ರಭುತ್ವ ದಿನಾಚರಣೆಯನ್ನು ಆಚರಣೆ ಮಾಡುವ ಮುಖಾಂತರ ಇದನ್ನು ಅರಿವು ಮೂಡಿಸ್ತಕ್ಕಂಥ ಕಾರ್ಯಕ್ರಮ ನಮ್ಮ ದೇಶದಲ್ಲೂ ಭಾರತದಲ್ಲೂ ನಡೀತಾ ಇರೋದು. ಬಹುಶಃ ಈಗಾಗಲೇ ನಾವು ಸಂವಿಧಾನದ ಬಗ್ಗೆ ಹೆಚ್ಚು ಅರಿವು ಮೂಡಿಸ್ತಕ್ಕಂಥ ಕಾರ್ಯ ನಿರಂತರವಾಗಿ ನಡೀತಾ ಇದೆ. ಹಾಗಾಗಿ ಇವತ್ತು ಒಂದು ಒಳ್ಳೆಯ ಕಾರ್ಯಕ್ರಮ ಇದೆ. ಈ ರೀತಿಯಿಂದ ಇವತ್ತಿನ ಈ ವರ್ಷ ಮಾತ್ರ ವಿಶೇಷವಾದಂಥ ಕಾರ್ಯಕ್ರಮ ಇಲ್ಲಿ ನಡೀತಿದೆ. ಹಾಗಾಗಿ ನಾನು ತಮ್ಮೆಲ್ಲರಿಗೂ ಅಂತಾರಾಷ್ಟ್ರೀಯ ಪ್ರಜಾಪ್ರಭುತ್ವ ದಿನಾಚರಣೆ ಶುಭಾಶಯಗಳನ್ನು ಕೋರಿ ನನ್ನ ಮಾತನ್ನು ಮುಗಿಸ್ತೀನಿ. ನಮಸ್ಕಾರ.